Jarkiholi ಬ್ರದರ್ಸೇ ಕಿಂಗ್ ಮೇಕರ್ ಆದ್ರು ಅನ್ನುವಂಥದ್ದು.
ಏನ್ರಿ?
ಮತ್ತೆ belagavi ಜೀಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸೇ ಕಿಂಗ್ ಮೇಕರ್ ಆದ್ರು ಅನ್ನುವಂಥದ್ದು.
ಇಲ್ಲ ಅಂದ್ರೆ ನೋಡ್ರಿ, ಈಗ ನಾ ಏನಿಲ್ಲ, ಯಾವುದೋ ಒಂದು ಚುನಾವಣೆಯಲ್ಲಿ ಸೋಲೋದ್ರಿಂದ ಪ್ರಪಂಚ ಮುಳುಗೋದಿಲ್ಲ ರೀ, ಅಥವಾ ಒಂದು ಚುನಾವಣೆ ಗೆಲ್ಲೋದ್ರಿಂದ ಏನು ಪ್ರಪಂಚ ಗೆಲ್ಲಕ್ಕಾಗಲ್ಲ. ಸೋಲು ಗೆಲುವು ಎಲ್ಲ ಇದ್ದೇ ಇರ್ತಾವ್ರೆ. ಅದಕ್ಕೆ ಈಗೆಲ್ಲ ನೋಡಿ ಜಿಲ್ಲೆ ಎಲ್ಲ ಮುಖಂಡರು ಜನ ಆಶೀರ್ವಾದ ಮಾಡಿ, ಸೊ ನಮಗೆ ದೊಡ್ಡ ಆಶೀರ್ವಾದ ಇದ್ದವು. ಯಾಕೆ ನೀವೇ ಎಲ್ಲ ಮಾಧ್ಯಮ ಸ್ನೇಹಿತರು ಹೇಳ್ತೀರಿ, ಯಾಕಂದ್ರೆ ಇದು ಡಿಸ್ಟಿಕ್ ಲೆವೆಲು ಸ್ಟೇಟ್ ಲೆವೆಲು ಚರ್ಚೆ ನಡೆದಂಥ ವಿಷಯ ರೀ. ಸೊ ಅಂದರೆ ಎಲ್ಲ ಜಿಲ್ಲಾ ಜನ ಎಲ್ಲ ಕಾರ್ಯಕರ್ತರು ಮುಖಂಡರು ನಮ್ಮಂದ್ರೆ ನಮ್ಮ ಕುಟುಂಬಕ್ಕೂ ಅಥವಾ ನಮ್ಮ ಬೆಂಬಲಿಗೆಲ್ಲ ಆಶೀರ್ವಾದ ಮಾಡಿದರು. ಇದು ಒಳ್ಳೆಯ ಬೆಳವಣಿಗೆ. ಮುಂದೆ ಇದನ್ನ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಯಾರಿಗೆ ಸಮಸ್ಯೆ ಬರ್ದಂಗೆ ನೋಡ್ಕೊಂಡು ಹೋಗ್ತೀವಿ.
9 ಸ್ಥಾನ ಗೆಲ್ಲುವುದರ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದೀರಿ. ಸಾಕಷ್ಟು ತಂತ್ರ ರಣತಂತ್ರ ಇವೆಲ್ಲವೂ ಕೂಡ ನಿಮ್ಮ ಹಿಂದ್ಗಡೆ ನಡೆದು, ಸೊ ಫೈನಲಿ ಅಧಿಕಾರದ ಚುಕ್ಕಾಣಿ ನೀವೇ ಹಿಡಿದಿರುವಂಥದ್ದು.
ಹ್ಞೂ.
ಸೊ ಏನ್ ಹೇಳ್ತೀರಿ ಸರ್ ಜಿಲ್ಲೆ ಜನರಿಗೆ?
ಈಗ ಅದೇ ಏನಿಲ್ಲ, ಜೂನ್ದಿಂದ ಅಂದ್ರೆ ಸತತವಾಗಿ 4 ತಿಂಗಳು ರೀ. ಜೂನ್ದಿಂದ ಇಲ್ಲಿವರೆಗೆ 4 ತಿಂಗಳು ನೀವು ನೋಡತ್ತೀರಿ. ಖಾನಾಪುರ ನಾವು ಪ್ರಚಾರ ಸ್ಟಾರ್ಟ್ ಮಾಡಿ ನಿಪ್ಪಾಣಿಗೆ ಎಂಡ್ ಮಾಡಿದೆವು ರೀ. ಅಂದ್ರೆ ಪ್ರತಿ ತಾಲೂಕಿಗೆ ಹೋದವ್ರೆ ಎಲ್ಲರೂ ನಮ್ಗೆ ಅವಾಗ ಅಂದ್ರೆ ಇಷ್ಟು ಜಲ್ದಿ ಯಾಕೆ ನೀವು ಚುನಾವಣೆ ಮಾಡತ್ತೀರಿ ಅಂತೆಲ್ಲ ಕೇರ. ಆದರೂ 4 ತಿಂಗಳಿಂದ ಎಲ್ಲರಿಗೂ ಹೋಗಿ ಸೊಸೈಟಿಗೆ ಭೇಟಿಯಾಗಿ ಎಲ್ಲರಿಗೂ ವಿನಂತಿ ಮಾಡಿ ಇಷ್ಟೆಲ್ಲ 4 ತಿಂಗಳು ಏನು ಎಫರ್ಟು ಪ್ರಯತ್ನ ಆ ಥರ ಫಲ ಇದ್ರೆ ಅಂದರೆ ಎಲ್ಲ ಜಿಲ್ಲಾ ಎಲ್ಲ ಮುಖಂಡರು ರೈತರು ಎಲ್ಲರೂ ಸಹಕಾರ ಕೊಟ್ಟದಕ್ಕೆ ಇದಾಗ್ತದೆ. ಅಂದ್ರೆ ಅಂತಾರಲ್ಲ, ಅಂದ್ರೆ ತಾಕತ್ತ ಜೋಡ್ನೆ ಸೆ ಹೋತಾ ತೋಡ್ನೆ ಸೆ ನಹೀ ಅಂತಾರಲ್ಲ, ಅದಕ್ಕೆ ರೀ ಎಲ್ಲನೂ ಕೂಡ್ಸ್ಕೊಂಡು ಬಂದಿದ್ದಕ್ಕೆ ಅಂದ್ರೆ ಹಿಂಗಾಯ್ತಂದ್ರೆ.
ಅಲ್ಲ, ಮತ್ತೆ ಜಿಲ್ಲೆ.
ಕೈ ಮಾಡ್ರಿ, ಕೈ ಮಾಡ್ರಿ, ಕೈ ಮಾಡ್ರಿ.
ಎಲ್ಲ ಗೆದ್ದವರಿಗೆ ಅಭಿನಂದನೆಗಳು.